ನಮಸ್ಕಾರ, ನಾನು ನಿಮ್ಮ Suryanarayana Acharya Guruji. Chitraloka ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ದಿನ ನಾನು ನಿಮ್ಗೇನು ತಿಳಿಸ್ಕೊಡ್ಬೇಕು ಅಂತ ಬಂದಿದ್ದೀನಿ ಅಂತಂದರೆ, ಧನಿಷ್ಠ ಪಂಚಕ ನಕ್ಷತ್ರ ದೋಷ ಅಂತ ಬರುತ್ತೆ. ಆ್ಯಕ್ಚುಲಿ ಈ ಧನಿಷ್ಠ ಪಂಚಕ ನಕ್ಷತ್ರ ದೋಷ ಅಂದರೆ ಏನು, ಏನಾಗುತ್ತೆ ಒಬ್ಬ ಮನುಷ್ಯನ ಜೀವನದಲ್ಲಿ, ಇದರಿಂದ ಆಗುವಂಥ ದುಷ್ಪರಿಣಾಮಗಳೇನು, ಇದರಿಂದ ಆಗ್ತಕ್ಕಂಥ ಪ್ರಾಬ್ಲಮ್ಸ್ಗಳೇನಾಗುತ್ತೆ, ತ್ರಿಪಾದ ನಕ್ಷತ್ರ ದೋಷ ಅಂತಂದ್ರೆ ಏನು? ಸೊ ಈ ಎರಡೂ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ಏನಾಗುತ್ತೆ, ಹಾಗೆ ಮೂಲ ನಕ್ಷತ್ರದ ಬಗ್ಗೆ ಕೂಡ. ಸೊ ನೋಡಿ, ಯೂಶ್ವಲ್ ಆಗಿ ಏನಾಗುತ್ತೆ ಅಂತಂದರೆ, ಧನಿಷ್ಠ ಪಂಚಕ ನಕ್ಷತ್ರ ದೋಷ ಯಾಕೆ ಬರುತ್ತೆ ಅಂತಂದರೆ, ಧನಿಷ್ಠ ಪಂಚಕ ನಕ್ಷತ್ರ ಅಂತಂದರೆ ಉತ್ತರ ಭಾದ್ರಪಾದ, ಪೂರ್ವ ಭಾದ್ರಪಾದ, ರೇವತಿ, ಶತಭಿಷ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಈ ಐದು ನಕ್ಷತ್ರಗಳಲ್ಲಿ ಮನುಷ್ಯ ಜನ್ಮ ತಗೊಂಡ್ರೆ, ಅಂದರೆ ಜನ್ಮ ಆದರೆ ಏನು ತೊಂದರೆ ಇಲ್ಲ, ಅಷ್ಟೊಂದು ಕ್ಯಾಲ್ಕುಲೇಷನಲ್ಲಿ ಪರವಾಗಿಲ್ಲ. ಆದರೆ ಈ ನಕ್ಷತ್ರಗಳಲ್ಲಿ ಸಾವಾಗಬಾರ್ದು. ಈ ನಕ್ಷತ್ರಗಳಲ್ಲಿ ಸಾವಾದರೆ ಮನುಷ್ಯನಿಗೆ, ಆ ಒಂದು ಫ್ಯಾಮಿಲಿಗೆ ತುಂಬಾ ಪ್ರಾಬ್ಲಮ್ಸ್ ಬರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಯಾವ ರೀತಿ ಪ್ರಾಬ್ಲಮ್ಸು, ಏನಾಗುತ್ತೆ, ಒಬ್ಬ ಮನುಷ್ಯ ಸತ್ತೋಗಿರೋದನ್ನ ಸುಮ್ಮನೆ ಅವರು ಯಾವ ಟೈಮಲ್ಲಿ ಸತ್ತಿದ್ದಾರೆ ಅಂತ ನೋಡ್ಕೊಳ್ದೆ ಸುಮ್ಮನೆ ಅವ್ರನ್ನ ಏನಿದೆ ಕಾರ್ಯಗಳನ್ನ ಮುಗ್ಸಾಕ್ಬಿಟ್ರೆ ಖಂಡಿತ ತುಂಬ ದೊಡ್ಡ ತೊಂದರೆ ಆಗುತ್ತೆ ಮನೆಯವ್ರಿಗೆ. ಯಾವ ಅವ್ರೇನಾದರೂ ಕೆಟ್ಟ ನಕ್ಷತ್ರದಲ್ಲಿ, ಅಂದರೆ ಈಗ ಹೇಳಿದ್ನಲ್ಲ ಧನಿಷ್ಠ ಪಂಚಕ ನಕ್ಷತ್ರದಲ್ಲಿ, ಈ ಐದು ನಕ್ಷತ್ರದಲ್ಲಿ ಏನಾದರೂ ಅವರು ಸಾವು ಆಗೋಯ್ತು, ತುಂಬಾ ಅವ್ರ ಆತ್ಮಕ್ಕೆ ಶಾಂತಿ ಇಲ್ಲ, ತುಂಬಾ ತೊಂದರೆ ಆಗುತ್ತೆ. ಮನೆಯವ್ರಿಗೆ ಏನಾಗುತ್ತೆ, ಏರ್ಪೇರುಗಳು ಮನೆಯಲ್ಲಿ ಜೀವನದಲ್ಲಿ ಮನೆಯವ್ರ ಜೀವನ ಎಲ್ಲ ಏರ್ಪೇರಾಗತ್ತೆ. ಮನೇಲಿ ಒಬ್ಬೊಬ್ಬರು ಒಂದೊಂದು ವರ್ಷಕ್ಕೆ ಸಾಯ್ಬೇಕಾಗತ್ತೆ, ಒಬ್ಬೊಬ್ರು ಒಂದೊಂದು ವರ್ಷಕ್ಕೆ ಸತ್ತೋಗ್ಬಿಡ್ತಾರೆ. ಯೂಶುವಲಾಗಿ ಹೇಳ್ಬೇಕಂದ್ರೆ ಒಬ್ಬರು ಧನಿಷ್ಠ ನಕ್ಷತ್ರದಲ್ಲಿ ಸತ್ರು ಅಂತ ಅನ್ಕೊಳ್ಳಿ, ಇನ್ನೊಂದು ವರ್ಷದಲ್ಲಿ ಎರಡು ವರ್ಷದಲ್ಲಿ ಎಲ್ಲರೂ ಮನೆಯವರು ಯಾರ್ಯಾರಿದ್ದಾರೆ ಅಷ್ಟು ಜನ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸತ್ತೋಗ್ಬಿಡ್ತಾ ಇರ್ತಾರೆ. ಸೊ ಅದು ರೀಸನ್ ಇಲ್ಲದೆ ಸಾಯ್ಬೇಕಾಗತ್ತೆ. ಏನಕ್ಕೆ ಈ ರೀತಿ ಆಗತ್ತೆ, ಇದಕ್ಕೆ ಕಾರಣ ಏನು ಅಂತ ಹೇಳ್ತೀನಿ ನೋಡಿ. ಈ ಕೆಟ್ಟ ನಕ್ಷತ್ರದಲ್ಲಿ ಸತ್ತಾಗ ಆತ್ಮಕ್ಕೆ ನೆಮ್ಮದಿ ಇರೋದಿಲ್ಲ. ಫಸ್ಟ್ ಆಫ್ ಆಲ್ ತುಂಬಾ ಆತ್ಮ ಆಸೆ ಇಟ್ಕೊಂಡಿರುತ್ತೆ, ಮತ್ತು ಸತ್ತಾಗ ಆತ್ಮ ಇನ್ನೂ ಬೇಕು, ಇನ್ನೂ ಆಸೆಗಳು ಇರೋದ್ರಿಂದ ಅದೇನಾಗತ್ತೆ, ಹತ್ತಿರದವರು ನಮ್ಮವರು ತಮ್ಮವರು ಅಂತ ಇರೋದಿಲ್ಲ. ಆತ್ಮಕ್ಕೆ ಏನಾಗತ್ತೆ ಅಂತಂದರೆ, ಈಗ ಸ್ವಂತ ತಂದೆ ಸ್ವಂತ ತಂದೆ ಹೋದ್ರು ಅಂತ ಅನ್ಕೊಳ್ಳಿ ಎಕ್ಸಾಂಪಲ್. ಈಗ ಸ್ವಂತ ತಂದೆ ಹೋಗ್ಬಿಟ್ಟು ಧನಿಷ್ಠ ನಕ್ಷತ್ರದಲ್ಲಿ ಸತ್ರು, ಮಗ ಅಂತನೂ ಕೂಡ ಫ್ಯಾಮಿಲಿಲಿ ನೋಡೋದಿಲ್ಲ, ಇಲ್ಲಾಂದರೆ ಹೆಂಡತಿ ಅಂತನೂ ಕೂಡ ನೋಡೋದಿಲ್ಲ. ಯಾರ ಒಂದು ಜಾತಕ ವೀಕ್ ಆಗಿದೆ ಅವ್ರ ಅವ್ರನ್ನ ಒಂದೊಂದು ವರ್ಷಕ್ಕೆ ಏನಾದರೂ ಒಂದು ಅಚಾನಕ್ಕಾಗಿ ಸಾವು ಸಾವುಗಳು ಮನೆಯಲ್ಲಿ ಸಂಭವಿಸ್ತವೆ. ಇದು ಧನಿಷ್ಠ ಪಂಚಕ ನಕ್ಷತ್ರ ದೋಷ ಇದೆಯಲ್ಲ, ತುಂಬಾ ಕಠಿಣ, ತುಂಬಾ ನೆಗೆಟಿವ್ ಅಂತ ಹೇಳ್ಬೋದು. ಈ ರೀತಿ ನಾನೇನಂತ ತಿಳಿಸ್ಕೊಡ್ತೀನಿ ಅಂತಂದ್ರೆ, ಒಬ್ಬ ಮನುಷ್ಯ ಸತ್ತಾಗ ಅವನು ಯಾವ ನಕ್ಷತ್ರದಲ್ಲಿ ಹೋಗಿದ್ದಾರೆ, ಯಾವ ನಕ್ಷತ್ರದಲ್ಲಿ ಸತ್ತಿದ್ದಾರೆ ಅಂತ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟು.
ಇನ್ ಕೇಸ್ ಆ ನಕ್ಷತ್ರ ಧನಿಷ್ಠ ನಕ್ಷತ್ರದಲ್ಲಿ ಬಿದ್ದರೆ ಇದಕ್ಕೆ ಏನು ಮಾಡಬೇಕು? ಧನಿಷ್ಠ ನಕ್ಷತ್ರಕ್ಕೆ ಬಿದ್ದರೆ ನೀವೇನು ಮಾಡಬೇಕು ಅಂತಂದರೆ ಧನಿಷ್ಠ ನಕ್ಷತ್ರ ಶಾಂತಿ ಪೂಜೆ ಅಂತ ಮಾಡ್ತೀವಿ. ಅಂದರೆ ಉಪ್ಪಲ್ಲಿ ಮಂಡಲ ಹಾಕಿ ಕಳಶನ ಇಟ್ಟು, ಯಾವ ನಕ್ಷತ್ರದ ಐದು ಕಳಶನ ಇಟ್ಟು ಯಾವ ನಕ್ಷತ್ರದಲ್ಲಿ ಹೋಗಿದ್ದಾರೆ ಆ ಧನಿಷ್ಠ ಪಂಚಕ ನಕ್ಷತ್ರಗಳನ್ನ ಕೂಡ ಆಹ್ವಾನ ಮಾಡಿ ಪ್ರತ್ಯೇಕವಾಗಿ ಯಾವ ನಕ್ಷತ್ರದಲ್ಲಿ ಹೋಗಿದ್ದಾರೆ ಆ ನಕ್ಷತ್ರದಲ್ಲಿ ನಾವು ನಾರಾಯಣರಲ್ಲಿ ಶಾಂತಿ ಮಾಡಿ ನಾರಾಯಣರಲ್ಲಿ ಕೇಳ್ಕೊತೀವಿ. ಸೊ ಅದನ್ನು ಕೇಳಿ ಹೋಮನ ಅದಕ್ಕೆ ತಕ್ಕ ಹಾಗೆ ಹೋಮ ಮಾಡಿ ನಾವು ಆ ಒಂದು ಉಪ್ಪು ಏನು ಸತ್ತಿರೋ ಕೆಟ್ಟ ನಕ್ಷತ್ರ ಇರುತ್ತೆ, ನಾವೇನು ಆಹ್ವಾನ ಮಾಡಿರ್ತೀವಿ, ಹೋಮ ಆದಮೇಲೆ ಆ ಉಪ್ಪನ್ನ ತಗೊಂಡೋಗಿ ನೀರಿಗೆ ಬಿಟ್ಟು ಈ ಒಂದು ಹೋಮನ ಕ್ಲಿಯರ್ ಮಾಡ್ತಕ್ಕಂಥದ್ದು. ಈ ರೀತಿ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ಯಾವ ಆತ್ಮಕ್ಕೆ ಶಾಂತಿ ಇಲ್ವೋ, ಧನಿಷ್ಠ ಪಂಚಕ ನಕ್ಷತ್ರದಲ್ಲಿ ಯಾರು ಸತ್ತೋಗಿದ್ದಾರೋ ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಇನ್ನು ಮನೆಯವ್ರಿಗೆ ಯಾರಿಗೂ ಕೆಟ್ಟದ್ದು ಮಾಡೋದಿಲ್ಲ ಅಂತ ಅರ್ಥ. ಸೊ ಧನಿಷ್ಠ ಪಂಚಕ ನಕ್ಷತ್ರದಲ್ಲಿ ಒಂದು, ಹಾಗೆ ತಿಥಿಗಳು ಕೂಡ, ತಿಥಿಗಳಲ್ಲೂ ಕೂಡ ಚೆನ್ನಾಗಿರೋ ತಿಥಿಯಲ್ಲಿ ಇರಬೇಕು. ಚೆನ್ನಾಗಿರೋ ತಿಥಿಲಿ ಹೋದ್ರೆ ಏನು ತೊಂದರೆ ಇಲ್ಲ. ಸೊ ಅಷ್ಟಮಿಲಿ ಹೋಗುವಂಥದ್ದು ಯೂಶ್ವಲ್ ಆಗಿ, ಅಮಾವಾಸ್ಯೆಯಲ್ಲಿ ಏನಾದರೂ ಸಾವಾದರೆ ಇದೆಲ್ಲ ತುಂಬ ಕಠಿಣ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಹಾಗೆ ವಾರಗಳಲ್ಲಿ ಬಂದರೆ ಮಂಗಳವಾರ ಶನಿವಾರ ಏನಾದರೂ ಸತ್ತರೆ ತುಂಬ ದೋಷ ಆಗುತ್ತೆ. ಈ ಒಂದು ಮಂಗಳವಾರ ಮತ್ತು ಶನಿವಾರ ಏನು ಎರಡು ದಿನ ಹೇಳ್ತಾ ಇದ್ದೀನಲ್ಲ, ಈ ವಾರ ಈ ದಿನ, ಅದರಲ್ಲೂ ಅಮಾವಾಸ್ಯೆ ಧನಿಷ್ಠ ನಕ್ಷತ್ರದಲ್ಲಿ ಏನಾದರೂ ಮನುಷ್ಯ ಜನ್ಮ ಸತ್ತೋದ್ರೆ ತುಂಬಾ ಕಷ್ಟ ಆಗಿ ಪ್ರೇತಾತ್ಮ, ಭಯಂಕರವಾದ ಶಕ್ತಿವಂತ ಪ್ರೇತಾತ್ಮ ಆಗುತ್ತೆ. ಅದಕ್ಕೆ ತುಂಬಾ ಸ್ಟ್ರೆಂತ್ ಇರುತ್ತೆ, ನೆಗೆಟಿವ್ ರಿಸಲ್ಟ್ಸ್ನ ಈಸಿಯಾಗಿ ಕೊಡ್ಬೋದು ಆ್ಯಕ್ಚುಲಿ. ಸೊ ಈ ರೀತಿ ಒಂದು ಫಲಗಳು ಧನಿಷ್ಠ ಪಂಚಕ ನಕ್ಷತ್ರಕ್ಕೆ ಏನು ಮಾಡಬೇಕು ಅಂತ ತಿಳಿಸಿದ್ದೀನಿ. ಇದನ್ನು ಮಾಡಬೇಕು, ಧನಿಷ್ಠ ಪಂಚಕ ನಕ್ಷತ್ರ ಶಾಂತಿ ಅಂತ ಮಾಡಿ ಇದನ್ನು ಕ್ಲಿಯರ್ ಮಾಡಿದ್ರೆ ಖಂಡಿತ ಇದು ಸಾಲ್ವ್ ಆಗುತ್ತೆ, ಎಲ್ಲ ರೀತಿ ಅನುಕೂಲ ಆಗುತ್ತೆ ಮನೆಗೆ. ಸೊ ಹೀಗೆ ತ್ರಿಪಾದ ನಕ್ಷತ್ರ ಅಂತ ಬರ್ತಾ ಇದ್ದೀನಿ. ತ್ರಿಪಾದ ನಕ್ಷತ್ರ ಅಂದ್ರೇನು? ಯಾರ ಜಾತಕದಲ್ಲಿ ಚಂದ್ರ ಮೂರು ಆರು ಎಂಟು ಹನ್ನೆರಡನೇ ಮನೆಯಲ್ಲಿ ಅಶ್ವಿನಿ ಮಾಘ ಮೂಲ ನಕ್ಷತ್ರದಲ್ಲಿ ಇರ್ತಾರೋ ಅಂಥವ್ರು ಜನ್ಮ ಹೊತ್ತಿದ್ರೆ ಅಂಥವ್ರ ಜಾತಕದಲ್ಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ ಖಂಡಿತ ಇದ್ದೇ ಇರುತ್ತೆ, ಹೆಲ್ತ್ ಪ್ರಾಬ್ಲಮ್ಸು ಜೀವನ ಪರ್ಯಂತ ಇರುತ್ತೆ. ಅವ್ರಿಗೆ ಎಲ್ಲ ನೋಡ್ತಾರೆ, ಎಲ್ಲ ಜ್ಯೋತಿಷಿಗಳು ಎಲ್ಲ ನೋಡ್ತಾರೆ, ಧನಿಷ್ಠ ಪಂಚಕ ಸಾರಿ ಎಲ್ಲ ಜ್ಯೋತಿಗಳು ಎಲ್ಲ ನೋಡ್ತಾರೆ. ಇಲ್ಲೇನು ಅಂತಂದರೆ ತ್ರಿಪಾದ ನಕ್ಷತ್ರದಲ್ಲಿ ಜನ್ಮ ತಗೊಂಡಿದ್ದಾರೋ ಇಲ್ವೋ ಅಂತ ನೋಡಲ್ಲ ಅಲ್ಲ ಆ್ಯಕ್ಚುಲಿ. ಸೊ ತ್ರಿಪಾದ ನಕ್ಷತ್ರ ಏನಾಗುತ್ತೆ, ಅಶ್ವಿನಿ ಮಾಘ ಮೂಲ ನಕ್ಷತ್ರದಲ್ಲಿ ಜನ್ಮ ತಗೊಂಡು ಮೂರು ಆರು ಎಂಟು ಹನ್ನೆರಡರಲ್ಲಿ ಚಂದ್ರ ಇದ್ದಾಗ ಅವ್ರಿಗೆ ತುಂಬಾ ಫೈನಾನ್ಷಿಯಲ್ ಹೆಲ್ತ್ ಪ್ರಾಬ್ಲಮ್ಸ್ಗಳು ಆಗ್ತಾ ಇರುತ್ತೆ. ಇದಕ್ಕೆ ಏನು ಮಾಡಬೇಕು? ಇದಕ್ಕೆ ತ್ರಿಪಾದ ನಕ್ಷತ್ರ ಶಾಂತಿ ಪೂಜಾ ಅಂತ ಇದೆ ಆ್ಯಕ್ಚುಲಿ. ತ್ರಿಪಾದ ನಕ್ಷತ್ರಕ್ಕೆ ಶಾಂತಿ ಪೂಜಾ ಅಂತ ಆ ಒಂದು ನಕ್ಷತ್ರಕ್ಕೆ ಶಾಂತಿ ಮಾಡಿ, ನಕ್ಷತ್ರ ಶಾಂತಿ ಮಾಡಿ ಇದನ್ನು ಸಾಲ್ವ್ ಮಾಡ್ಬೋದು. ಸೊ ಈ ಎರಡೂ ಧನಿಷ್ಠ ಪಂಚಕ ನಕ್ಷತ್ರ, ತ್ರಿಪಾದ ನಕ್ಷತ್ರ ಎರಡೂ ಕೂಡ ಡೇಂಜರ್ ಅಂತ ಹೇಳ್ತೀನಿ, ತುಂಬಾ ಡೇಂಜರ್ ಅಂತ ಹೇಳ್ಬೋದು. ಇದನ್ನು ಸ್ವಲ್ಪ ಪರಿಗಣನೆಗೆ ತಗೊಂಡು ಇದನ್ನು ಕ್ಲಿಯರ್ ಮಾಡ್ಕೋಬೇಕು ಆ ಒಂದು ನಕ್ಷತ್ರದಲ್ಲಿ ಸಾವಾದರೆ ಮನುಷ್ಯನಿಗೆ.
ಸೊ ಹಾಗೆ ಮೂಲ ನಕ್ಷತ್ರಕ್ಕೆ ಬರ್ತೀನಿ. ಮೂಲ ನಕ್ಷತ್ರಕ್ಕೆ ಅಧಿಪತಿ ಬಂದು ರಾಕ್ಷಸ, ಕೇತುವಿನ ನಕ್ಷತ್ರ ಆ್ಯಕ್ಚುಲಿ. ಸೊ ಕೇತುವಿನ ನಕ್ಷತ್ರ ಮೂಲ ನಕ್ಷತ್ರ ರಾಕ್ಷಸರ ನಕ್ಷತ್ರ. ಸೊ ರಾಕ್ಷಸ ಅಧಿಪತಿ ಆಗಿರ್ತಾನೆ. ಈಗೇನಾಗುತ್ತೆ, ರಾಕ್ಷಸ ಅಧಿಪತಿ ಆಗಿದ್ರೆ ಈ ಮೂಲ ನಕ್ಷತ್ರದವ್ರಿಗೆ ಯಾಕೆ ಇಷ್ಟೊಂದು ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೊಟ್ಟಿದ್ದಾರೆ? ಮೂಲ ನಕ್ಷತ್ರ ಬಗ್ಗೆ ಇರೋಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಾನು ಕ್ಲಿಯರ್ ಮಾಡ್ತೀನಿ. ಸೊ ಮೂಲ ನಕ್ಷತ್ರ ನೋಡಿ, ರಾಕ್ಷಸನ ನಕ್ಷತ್ರ ಆಗಿರೋದ್ರಿಂದ ಈ ಒಂದು ಪ್ರಪಂಚದಲ್ಲಿ ಐಹಿಕ ಸುಖ ನೋಡಿ, ಐಹಿಕ ಸುಖ ಏನ ಏನೇನಿದೆ, ಗಾಡಿ, ಕಾರು, ವೆಹಿಕಲು, ಲಕ್ಸುರಿ ಲೈಫು, ಅದು ಸುಖವಾಗಿರ್ತಕ್ಕಂಥದ್ದು, ಇದೆಲ್ಲ ಐಹಿಕ ಸುಖಗಳು. ಸೊ ಈ ಐಹಿಕ ಸುಖಗಳಿಗೆ ಮೂಲ ನಕ್ಷತ್ರ ರಾಕ್ಷಸ ಅಧಿಪತಿ ಆಗಿರೋದ್ರಿಂದ ಮೂಲ ನಕ್ಷತ್ರದವರು ಬೇಗ ತುಂಬ ಶ್ರೀಮಂತರಾಗ್ತಾರೆ ಲೈಫಲ್ಲಿ. ತುಂಬ ದೊಡ್ಡ ದೊಡ್ಡ ಸಕ್ಸಸ್ಫುಲ್ ಪರ್ಸನ್ ಎಲ್ಲ ಮೂಲ ನಕ್ಷತ್ರದಲ್ಲೇ ಹುಟ್ಟಿರೋದು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಸೊ ಈ ರೀತಿ ಏನಾಗುತ್ತೆ ಅಂತ ಹೇಳಿದ್ರೆ, ಮೂಲ ನಕ್ಷತ್ರ ಕೆಟ್ಟದ್ದು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಮೂಲ ನಕ್ಷತ್ರದಲ್ಲಿ ಹುಟ್ಟಿದವರು ತುಂಬಾ ಸಕ್ಸಸ್ಫುಲ್ ಪರ್ಸನ್ ಆಗಿರೋರು ಇದ್ದಾರೆ. ಬಟ್ ಮೂಲ ನಕ್ಷತ್ರದವರು ಮೂಲ ನಕ್ಷತ್ರದವ್ರನ್ನೇ ಮದುವೆ ಆಗಬೇಕಾಗತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮೂಲ ನಕ್ಷತ್ರದವರು ಬೇರೆ ಏನಾದ್ರು ಮದುವೆ ಆಗೋದಕ್ಕೆ ಅಂದರೆ, ಈಗ ನಾರ್ಮಲ್ ಪರ್ಸನ್ನ ಮದುವೆ ಆದರೆ ಅವ್ರಿಗೆ ಅತ್ತೆ ಮಾವ ಇದ್ದರೆ ಅತ್ತೆ ಮಾವ ಇಬ್ಬರಲ್ಲಿ ಯಾರು ಒಬ್ರು ಸಾವಾಗತ್ತೆ, ಮದುವೆ ಆಗಿ ಸಡನ್ ಆಗಿ ಒಂದು ನೆಗೆಟಿವ್ ಇವೆಂಟ್ ಆಗುತ್ತೆ ಅಂತ ಹೇಳ್ಬೇಕು ಹೇಳ್ಬೋದು. ಸೊ ಇದಕ್ಕೆ ನಾವು ಏನಂತ ಮೊದಲೇ ಹೇಳ್ತೀವಿ ಅಂದರೆ, ಮೂಲ ನಕ್ಷತ್ರದವರು ಮೂಲ ನಕ್ಷತ್ರದವ್ರನ್ನೇ ಮದುವೆ ಆದರೆ ತುಂಬ ಒಳ್ಳೆಯದು ಅಂತ ಹೇಳ್ತೀವಿ. ಸೊ ಅದಕ್ಕೋಸ್ಕರ ನಾನೇನಂತ ಹೇಳ್ತೀನಿ, ಮೂಲ ನಕ್ಷತ್ರದವ್ರು ನಾರ್ಮಲ್ ಆಗಿರೋ ಮನುಷ್ಯರ, ನಾರ್ಮಲ್ ಆಗಿ ಫ್ಯಾಮಿಲಿ ಇರ್ತಕ್ಕಂಥ ಮನುಷ್ಯರಿಗೆ ಮದುವೆ ಆಗೋದಕ್ಕಾಗೋದಿಲ್ಲ, ಇಲ್ಲೊಂದು ದೋಷ ಇದೆ. ಇದಕ್ಕೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಮೂಲ ನಕ್ಷತ್ರ ಶಾಂತಿ ಪೂಜಾ ಅಂತ ಇದೆ. ಮೂಲ ನಕ್ಷತ್ರಕ್ಕೆ ಆ ಒಂದು ನಕ್ಷತ್ರ ಆಹ್ವಾನ ಮಾಡಿ, ಕೇತು ದೇವ್ರನ್ನ ಆಹ್ವಾನ ಮಾಡಿ ಅದಕ್ಕೆ ಶಾಂತಿನ ಮಾಡ್ತೀವಿ. ಆಗ ತದೇಕವಾಗಿ ಮೂಲ ನಕ್ಷತ್ರ ಶಾಂತಿ ಪೂಜೆ ಮಾಡಿಸಿ ನಾರ್ಮಲ್ ಆಗಿ ಮದುವೆ ಮಾಡ್ಕೋಬೋದು. ಆವಾಗ ಎಲ್ಲ ರೀತಿ ಏನು ಪ್ರಾಬ್ಲಮ್ಸ್ ಆಗೋದಿಲ್ಲ. ಸೊ ನಾನು ನಿಮ್ಗೆ ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದರೆ, ಮೂಲ ನಕ್ಷತ್ರ ಆಗಲಿ, ಈ ಈ ತ್ರಿಪಾದ ನಕ್ಷತ್ರ ಆಗಲಿ, ಧನಿಷ್ಠ ಪಂಚಕ ನಕ್ಷತ್ರ ಆಗಲಿ, ಈ ಎಲ್ಲ ಕೆಟ್ಟ ನಕ್ಷತ್ರಗಳು, ಇದರಿಂದ ತುಂಬ ರೆಮಿಡಿ ಮಾಡ್ಕೊಳ್ಬೇಕು. ಇದಕ್ಕೆ ತಕ್ಕ ಹಾಗೆ ಪೂಜೆ ಪುನಸ್ಕಾರ ಮಾಡಿಕೊಂಡ್ರೆ ಅನುಕೂಲವಾದ ಒಂದು ಜೀವನ ಮಾಡ್ಕೊತೀರಾ, ಸುಂದರವಾದ ಒಂದು ಲೈಫ್ ಇರುತ್ತೆ ಅಂತ ನಾನು ನಿಮಗೆ ಹೇಳ್ ತಿಳಿಸ್ಕೊಡ್ತೀನಿ. ಸೊ ಇನ್ನಷ್ಟು ವೀಡಿಯೋಗಳನ್ನ ನಾನು ನಿಮಗೆ ತರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.